ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿಯ ವೀಕ್ಷಕರಿಗೆ Nagamale fashion ಚಾನಲ್ಗೆ ಸ್ವಾಗತ. ಇವತ್ತೊಂದು ಹೊಸ ಕಲೆಕ್ಷನ್ ಬಂದಿದೆ, ನೋಡೋಣ ಬನ್ನಿ. ಇದು ಖಾದಿ ಕಾಟನ್ ಮೇಲೆ. ಹೊಸದು ಅಂತೇನಿಲ್ಲ, ಇದು ಸುಮಾರು ಸೇಲ್ ಆಗಿದೆ ನನ್ನ ಹತ್ರ. ಬಟ್ ವೀಡಿಯೋಲಿ ತೋರಿಸೋದು ಹೊಸದು, ಆದರೂ ತುಂಬ ಮೂವಿಂಗ್ ಇರೋವಂಥ ಸ್ಯಾರಿ ಈಗಲೂ ಕೂಡ. ನೋಡಿ, ಇದು ಖಾದಿ ಕಾಟನ್ನು. ನೋಡಿ, ವಿತ್ ಟ್ಯಾಸೆಲ್ಲು, ವಿತ್ ಬ್ಲೌಸು, ಸ್ಯಾರಿ ಪೂರ್ತಿ ಈ ಥರ ಇದಿದೆ. ಇದೆಲ್ಲ ನಿಮಗೆ ಬಿದೋಗಲ್ಲ, ಸ್ಟಿಚ್ ಮಾಡಿರ್ತಾರೆ. ಸ್ಯಾರಿ ರೆಡಿ ಮಾಡುವಾಗಲೇ ನೋಡಿ ಈ ಥರ ಸ್ಟಿಚ್ ಮಾಡಿರ್ತಾರೆ. ಇದೆಲ್ಲ ಬೆಂಗಾಳಿ ಕಾಟನ್ ಸ್ಯಾರೀಸು. ನೋಡಿ, ಡೈಲಿ ವೇರ್ಗೆ ತುಂಬ ಚೆನ್ನಾಗಿರುತ್ತೆ ಇದು. ಝೀರೋ ಮೇಂಟೆನೆನ್ಸ್ ಎಲ್ಲ, ಆರಾಮಾಗಿ ಹಾಕ್ಕೊಂಡು ಹೋಗ್ಬೋದು. ಯಾವುದಾದ್ರೂ ಒಂದು ಬ್ಲೌಸ್ನ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಗ್ರೇ ಕಲರು, ಅದರಲ್ಲೇ ಇದು ಬ್ಲೂ ಕಲರ್ ಇದೆ. ಇದಕ್ಕೆ ಸ್ವಲ್ಪ ಲೈಟ್ ಸಿಲ್ವರ್ ಥರ ಬಾರ್ಡ್ರ್ ಬಂದಿದೆ. ಈ ಥರ ಸಿಲ್ವರ್ ಬ್ಲೌಸ್ ಸಿಗುತ್ತೆ ಕಾಟನಲ್ಲಿ, ಅದನ್ನು ಹಾಕ್ಕೊಂಡ್ರು ಇದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ವೈಟ್ ಟ್ಯಾಸಲ್ ಇದೆ ಇದಕ್ಕೆ. ಟ್ಯಾಸಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕೊಡ್ತಾರೆ. ಈ ಬೆಂಗಾಳಿ ಕಾಟನಲ್ಲಿ ಯಾವ ಸ್ಯಾರಿ ತೊಗೊಂಡ್ರು ಟ್ಯಾಸಲ್ ಇದ್ದೇ ಇರುತ್ತೆ. ಬಟ್ ಒಂದೊಂದಕ್ಕೆ ಈ ಥರ ದೊಡ್ಡ ದೊಡ್ಡ ಟ್ಯಾಸಲ್ ಕೊಟ್ಟಿರ್ತಾರೆ. ನೋಡಿ, ನೀವು ಅಬ್ಸರ್ವ್ ಮಾಡಿ ಫ್ರೆಂಡ್ಸ್, ಬೇರೆ ಕಡೆಗಿಂತ ತುಂಬ ರೇಟ್ ನಮ್ಮ ಹತ್ರ ಕಮ್ಮಿ ಇದೆ ಕಾಟನ್ ಸ್ಯಾರೀಸು. ಯಾಕಂದರೆ ನಾನೇನು ಬೇರೆ ಅಂಗಡಿಗೆ ಹೋಗಿ ಚೆಕ್ ಮಾಡಿರಲ್ಲ, ಬಟ್ ಕಸ್ಟಮರ್ ಹೇಳಿರ್ತಾರೆ. ಬಟ್ ವೀಡಿಯೋಲು ನೋಡ್ತಾ ಇರ್ತೀನಿ, ಸುಮಾರು ಕಡೆ ರೇಟ್ಗಳು ಹಾಕಿರ್ತಾರೆ, ತುಂಬ ರೇಟ್ಗಳು ಹಾಕಿರ್ತಾರೆ. ಅವಾಗ ನನಗೆ ಅನಿಸುತ್ತೆ ಎಷ್ಟೊಂದು ರೇಟ್ ಇಟ್ಟಿರ್ತಾರಲ್ಲ, ಅದ್ರಲ್ಲಿ ಬೇರೆ ಹೋಲ್ಸೇಲು ಅಂತ ಹೇಳ್ತಾರೆ ಅಂತ. ಬಟ್ ನೋಡಿ, ತುಂಬ ಚೆನ್ನಾಗಿದೆ. ಇದೆಲ್ಲ ಬಂದು ನಿಮಗೆ 650 ಆಗುತ್ತೆ ರೇಟು. ಇದರಲ್ಲೇ ನೋಡಿ ಇನ್ನೊಂದು ವೆರೈಟೀಸ್ ಇದೆ, ಮಲ್ ಕಾಟನ್ ಇದು. ನೋಡಿ, ಇದಕ್ಕೂ ಅಷ್ಟೇ ನೋಡಿ ಈ ಥರ ಸಣ್ಣ ಸಣ್ಣದು ಇದು ಕೊಟ್ಟಿರ್ತಾರೆ. ಇದು ಅಷ್ಟೇ ಸ್ಟಿಚ್ ಮಾಡಿಬಿಟ್ಟಿರ್ತಾರೆ, ಇದೇನು ಬೀಳಲ್ಲ. ಟ್ಯಾಸಲ್ಲು ಕೊಟ್ಟಿರ್ತಾರೆ, ಇದಕ್ಕೂ ಟ್ಯಾಸಲ್ ಇದೆ, ವಿತ್ ಬ್ಲೌಸೇ ಇದೆ. ಇದಕ್ಕೂ ಅಷ್ಟೇ, ಇದರಲ್ಲಿ ಯಾವುದಾದ್ರೂ ಕಾಂಟ್ರಾಸ್ಟ್ ಆಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಸಾಫ್ಟ್ ಕಾಟನ್ ಇದು, ಮಲ್ ಕಾಟನು. ಅದು ಖಾದಿ ಕಾಟನ್, ಇದು ಮಲ್ ಕಾಟನ್. ತುಂಬ ಸಾಫ್ಟಾಗಿದೆ ಕ್ಲಾತ್ ಮಾತ್ರ ಇದು. ಮಲ್ ಕಾಟನಲ್ಲಿ ಸುಮಾರು ವೆರೈಟೀಸ್ ಇದೆ. ಅದು ಪಾರ್ಸೆಲ್ ಬಂದಿದೆ, ಅದು ನಾಳೆ ತೋರಿಸ್ತೀನಿ ನೋಡಿ. ಮಲ್ ಕಾಟನ್ ಇದು. ಇದರಲ್ಲೂ ಅಷ್ಟೇ ಕಲರ್ಸ್ಗಳಿದೆ, ಒಂದೆರಡು ಮೂರು ಕಲರ್ಸ್ ತೋರಿಸ್ತೀನಿ ನಾನು.
ತುಂಬ ಸಾಫ್ಟಾಗಿದೆ. ಇದು ಬ್ಲ್ಯಾಕ್ ಇದೆ. ಯಾವುದಾದ್ರೂ ಪ್ರಿಂಟೆಡ್ ಬ್ಲೌಸ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಪ್ಲೈನ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಇಲ್ಲ ರೆಡ್ ಪ್ಲೈನ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ತುಂಬ ಸಾಫ್ಟ್ ಕ್ಲಾತ್ ಇದು. ಈ ಕಾಟನಲ್ಲಿ 3-4 ವೆರೈಟೀಸ್ ಬರುತ್ತೆ ಕಾಟನಲ್ಲಿ. ಒಂದು ಖಾದಿ ಕಾಟನು, ಮಲ್ ಕಾಟನು, ಸ್ಲ್ಯಾಬ್ ಕಾಟನು ಈ ಥರ. ಮಲ್ ಕಾಟನು ತುಂಬ ಎಲ್ಲದಕ್ಕಿಂತ ಫುಲ್ ಸಾಫ್ಟಾಗಿರುತ್ತೆ ಕ್ಲಾತು. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಕಲೆಕ್ಷನು. ಈ ಸ್ಯಾರಿಗಳು ಯಾರಿಗಾದ್ರೂ ಬೇಕಾದಲ್ಲಿ ನನ್ನ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದ್ರದ್ದು ನಾನು ಇವಾಗ ಹೇಳಿರೋದು ರೀಟೇಲ್ ಪ್ರೈಸ್ ಹೇಳಿದ್ದೀನಿ. ಹೋಲ್ಸೇಲ್ ಅಂದರೆ ನಿಮಗೆ ಬೇರೆ ತಿಳಿಸ್ತೀನಿ. ಒಂದು 5-6 ಸ್ಯಾರಿ ತೊಗೊಂಡ್ರೆ ಹೋಲ್ಸೇಲಲ್ಲಿ ಹಾಕ್ಕೊಡ್ತೀನಿ ಇದನ್ನು. ಅದು ಫಸ್ಟ್ ತೋರಿಸಿದ್ದು ಬಂದು ಖಾದಿ ಕಾಟನು 650 ಇದೆ, ಇದು ಮಲ್ ಕಾಟನು 950 ಇದೆ. ನಿಮಗೆ ಹೋಲ್ಸೇಲ್ಗೆ ಅಂತಂದರೆ ಇನ್ನೂ ಸ್ವಲ್ಪ ಕಮ್ಮಿ ಬೀಳುತ್ತೆ. ಅದೇ ಹೋಲ್ಸೇಲಿಗೆ ಬೇಕು ಅಂದರೆ ನೀವು ವಾಟ್ಸಪ್ ಮುಖಾಂತರ ರೇಟ್ ತಿಳ್ಕೊಬೋದು. ಯಾಕಂದರೆ ನಾನಿಲ್ಲಿ ಹೋಲ್ಸೇಲ್ ರೇಟ್ ಹೇಳಿದ್ರೆ ಫಸ್ಟೆಲ್ಲ ತೊಗೊಂಬಿಡ್ತಾರೆ, ಒಂದು ಇದರಲ್ಲೊಂದು ಅದರಲ್ಲೊಂದು ಎಲ್ಲ ಹಂಗೆ ತೊಗೊಂಬಿಟ್ಟು ಹೋಲ್ಸೇಲ್ಗೆ ಕೊಡಿ ಅಂತ ಹೇಳ್ತಾರೆ, ಅದಕ್ಕೋಸ್ಕರ. ಮತ್ತು ನಮ್ಮ ಹತ್ರ ಇನ್ನೊಂದೇನಪ್ಪ ಅಂತಂದರೆ, ಈ ಸ್ಯಾರಿ ಈ ಕ್ಲಾತು ನಿಮಗೆ ಇಷ್ಟ ಆಗಲಿ, ನೀವು ಯಾವುದು ಸೆಲೆಕ್ಟ್ ಮಾಡಿರ್ತೀರೋ ಅದನ್ನೇ ನಾನು ಪಾರ್ಸಲ್ ಮಾಡಿರ್ತೀನಿ. ಶಿಪ್ಪಿಂಗ್ ಚಾರ್ಜು ಫ್ರೀ ಇರುತ್ತೆ ಸ್ಯಾರಿಗೆ ನಮ್ಮ ಹತ್ರ. ಒಂದು ತೊಗೊಂಡ್ರೆ ಆ್ಯಡ್ ಆಗುತ್ತೆ. ಕೆಲವ್ರಿಗೆಲ್ಲ ಒಂದು ತೊಗೊಂಡ್ರೂ ರೆಗ್ಯುಲರ್ ಕಸ್ಟಮರ್ಗೆ ಆ್ಯಡ್ ಮಾಡಿಲ್ಲ, ಆದರೂ ಹೇಳೋದು ಹೇಳ್ತೀನಿ. ಯಾಕಂದರೆ ಈಗ ಒಂದು 400 ರೂಪಾಯಿ ಸ್ಯಾರಿ ತೊಗೊಂಬಿಟ್ರೆ ಅದಕ್ಕೆ 60 ರೂಪಾಯಿ 70 ರೂಪಾಯಿ ಚಾರ್ಜಸ್ ಬೀಳುತ್ತೆ. ಅದಕ್ಕೋಸ್ಕರ ಒಂದು ಸ್ಯಾರಿ ತೊಗೊಂಡ್ರೆ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ, 2-3 ತೊಗೊಂಡ್ರೆ ಹಾಕಲ್ಲ. ಮತ್ತು ಒಂದು ವಾರದೊಳಗೆ ನಿಮಗೆ ಈ ಸ್ಯಾರಿ ಕಲರು ನಿಮಗೆ ಇಷ್ಟ ಆಗಲಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ. Okay friend, bye. Next ವೀಡಿಯೋಲಿ ಸಿಗೋಣ ಹೊಸ ಕಲೆಕ್ಷನ್ ಜೊತೆ.